ಮುಂಗಾರು ಈಗ ಶುರುವಾಗಿದೆ, ಅವ್ರವ್ರದ್ದೇ ಆಲೋಚನೆಗಳು ಶುರುವಾಗಿದ್ದಾವೆ. ವಯಸ್ಸಾದವ್ರಿಗೆ, ತೋಟ ಇರೋ ಅಂಥವ್ರಿಗೆ, ವಯಸ್ಸಲ್ಲಿ ಇರೋ ಅಂಥವ್ರಿಗೆ, ಕೆಲ್ಸಕ್ಕೆ ಹೋಗೋ ಅಂಥವ್ರಿಗೆ, ಸ್ಕೂಲಿಗೆ ಹೋಗೋ ಅಂಥವ್ರಿಗೆ ಥರ ಥರ ಹೀಗೆ ನಾನಾ ರೀತಿ ಯೋಚನೆಗಳು ಶುರುವಾಗಿದ್ದಾವೆ. ವಯಸ್ಸಾದವ್ರಿಗೆ ತೋಟದಲ್ಲಿ ಬೆಳೆ ಬಿತ್ತಬೇಕು ಅನ್ನೋ ಆಸೆ, ಇನ್ನೂ ಹೊಲ ಬಿತ್ತಿಲ್ಲ, ಮಳೆ ಶುರುವಾಗಿದೆ, ಆ ಕೆಲಸ ಬಾಕಿ ಇದೆ, ಈ ಕೆಲಸ ಬಾಕಿ ಇದೆ ಅಂತ ಪೇಚಾಡ್ಕೊಂಡು ಓಡಾಡೋದೇ ಬ ಒಂದು ಬಳಗನೇ ಇರುತ್ತೆ. ಅದು ತಪ್ಪು ಅಂತ ಖಂಡಿತ ನಾನು ಹೇಳೋದಿಲ್ಲ. ವಯಸ್ಸಾದವ್ರದ್ದು ಅವ್ರವ್ರದ್ದೇ ಆಲೋಚನೆಗಳಿರ್ತವೆ, ಅವ್ರವ್ರದ್ದೇ ಆದಂಥ ಹಾದಿಯಲ್ಲಿ ಅವ್ರು ಬಂದಿರ್ತಾರೆ. ಅದನ್ನು ಅವರು ಈಗ ಡಿವಿಯೇಷನ್ ತೊಗೊಳಕ್ಕೆ ಯಾರೂ ರೆಡಿ ಇರೋದಿಲ್ಲ. ಅವ್ರನ್ನ ನಮ್ಮಂತೆ ಅವರು ಬರಲಿ ಅನ್ನೋದೇ ಅವ್ರ ಎಕ್ಸ್ಪೆಕ್ಟೇಷನ್ ಆಗಿರುತ್ತೆ. ಹಾಗಾಗಿ ಅಯ್ಯೋ ಇನ್ನೂ ಒಳ ಹೊಲ ಒತ್ತಿಲ್ಲ, ತೋಟದಲ್ಲಿ ಕೆಲಸ ಆಗಲಿಲ್ಲ, ಮಳೆ ಬರ್ತಾನೇ ಇದೆ, ಕೆಲಸದವ್ರು ಯಾರೂ ಸಿಕ್ಕಿಲ್ಲ, ಹೊಲ ಉಳಬೇಕು, ಕಳೆ ಕೀಳಬೇಕು ಅನ್ನೋದು ನಾನಾ ರೀತಿ ಯೋಚನೆ ವಯಸ್ಸಾಗಿರೋದಾಗಿರುತ್ತೆ. ಹಾಗೆ ವಯಸ್ಸಲ್ಲಿ ಇರೋವಂಥ ಕೆಲ್ಸಕ್ಕೆ ಹೋಗೋ ಅಂಥವ್ರು ಅಂಥವ್ರಿಗೊಂದು ರೀತಿ ಯೋಚನೆ ಇರುತ್ತೆ. ಅಯ್ಯೋ ಮುಂಗಾರು ಶುರುವಾಯ್ತೆ, ಬೆಳಗ್ಗೆ ಬೇಗ ಆಫೀಸ್ಗೆ ಹೋಗೋಕ್ಕಿರುತ್ತೆ, ಮಕ್ಳಿಗೆ ರೆಡ್ ತಿಂಡಿ ಮಾಡಿ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ, ನಾನು ಯಾವಾಗಪ್ಪ ಆಫೀಸ್ಗೆ ಹೋಗೋದು, ಮಳೆ ನೋಡಿದ್ರೆ ಜಿಟಿ ಜಿಟಿ ಅಂತ ಸುರಿತಾನೇ ಇದೆ, ಏನು ಮಾಡೋದು ಅನ್ನೋ ಆಲೋಚನೆ ಒಬ್ರಿಗಿರುತ್ತೆ. ಇನ್ನು ಕೆಲವ್ರಿಗೆ ಸಂಜೆ ವೇಳೆಗೆ ಮನೆಗೆ ಬರಬೇಕಾದ್ರೆ ಮಳೆ ಹಿಡ್ಕೊಂತು ಅಂದರೆ ತುಂಬ ಕಷ್ಟ ಆಗುತ್ತೆ. ಅಯ್ಯೋ ಮಳೆ ಶುರುವಾಯ್ತಲ್ಲ, ಏನು ಮಾಡಲಿ ನಾನೀಗ, ಫೋರ್ ಓ ಕ್ಲಾಕ್ ಆಫೀಸ್ ಬಿಡೋರಿಗೆ ಫೈವ್ ಓ ಕ್ಲಾಕ್ಗೆಲ್ಲ ಮಕ್ಕಳು ಬಂದು ಮನೆ ಸೇರ್ತಾರೆ, ನಾನು ಅಷ್ಟೊತ್ತಿಗೆ ಆಫೀಸ್ಗೆ ಹೋಗ್ಬೇಕಲ್ಲ, ಆಫೀಸ್ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಲ್ಲಪ್ಪ ಅನ್ನೋದಿರುತ್ತೆ. ಹೀಗೆ ಥರ ಥರ ಯೋಚನೆಗಳಿರ್ತವೆ. ಇನ್ನು ನಮ್ಮ ಯಂಗ್ಸ್ಟರ್ಸ್ಗೆ ಆಫೀಸ್ ಮುಗಿಸ್ಕೊಂಡು ಹಾಯಾಗಿ ಮನೆಗೆ ಹೋಗಿ ಮಲ್ಕೊಳ್ಳೋ ಅಂಥವ್ರಿಗೆ ಚಿಟಿ ಚಿಟಿ ಅಂತ ಮಳೆ ಸುರಿತಾ ಇದೆ, ಹಾಂ ವಾತಾವರಣ ಹಾಯಾಗಿದೆ, ತಂಪಾಗಿದೆ, ಬಿಸಿ ಬಿಸಿಯಾಗಿ ಏನಾದರೂ ಬಜ್ಜಿ, ಪಾನಿಪುರಿ, ಬೋಂಡ ತಿನ್ನೋಣ ಅನ್ನೋ ಒಂದು ಬಳಗನೇ ಇರುತ್ತೆ. ಇದೆಲ್ಲ ಯಂಗ್ಸ್ಟರ್ಸ್ ಬಳಗನೇ ಇರುತ್ತೆ. ಏನು ಏನು ತಿನ್ನೋದು ಇವತ್ತು ಸಂಜೆಗೆ, ಆ ಡಿಸ್ಕಷನು ಹೋಗ್ತಾ ಇರುತ್ತೆ. ಇನ್ನೇನು ಆಫೀಸ್ ಇನ್ನೊಂದು ಅವರ್ ಹಾಫ್ ಆನ್ ಅವರಲ್ಲಿ ಮುಗಿಯುತ್ತೆ ಅನ್ನೋಷ್ಟೊತ್ತಿಗೆ ಈ ಮಳೆಗೆ ಏನು ತಿನ್ನೋದು, ಬೋಂಡಾನ, ಸಮೋಸಾನ, ಪಾನಿಪುರಿನ, ಗೋಲ್ಗುಪ್ಪನ ಏನು ಅನ್ನೋದು ಅವ್ರವ್ರದ್ದು ಡಿಸ್ಕಷನ್ ನಡೀತಾನೇ ಇರುತ್ತೆ. ಈ ರೀತಿ ಯೋಚನೆ ಮಾಡೋ ಬಳಗನೇ ಒಂದಿರುತ್ತೆ. ಇನ್ನು ಸ್ಕೂಲ್ ಮಕ್ಕಳಿಗೂ ಅಯ್ಯೋ ಮಳೆ ಶುರುವಾಯಿತು, ನೆನ್ಕೊಂಡು ಮನೆಗೆ ಹೋಗೋಣಪ್ಪ, ಅಯ್ಯೋ ಅಮ್ಮ ಛತ್ರಿ ಕೊಟ್ಟಿದ್ದಾರೆ, ಅಮ್ಮ ರೈನ್ ಕೋಟ್ ಕೊಟ್ಟಿದ್ದಾರೆ, ಹಾಕೊಂಡು ಹೋಗೋಣ ಅನ್ನೋದೇ ಒಬ್ರಿಗೆ ಚಿಂತೆ ಆದರೆ ಇನ್ನೊಬ್ರು ನೆನ್ಕೊಂಡು ಹೋಗೋಣ, ಚೆನ್ನಾಗಿರುತ್ತೆ ಮಳೆ ನೆನೆದ್ರಿಂದ ಎಷ್ಟು ಮಜಾ ಇರುತ್ತೆ ಅನ್ನೋ ಹುಡುಗರು ಬಳಗನೂ ಇರುತ್ತೆ. ಹೀಗೆ ನಾನಾ ರೀತಿ ಯೋಚನೆಗಳು. ಮುಂಗಾರು ಶುರುವಾಯಿತು ಅಂದರೆ ಮಕ್ಕಳಿಗೆ, ವಯಸ್ಸಾದವ್ರಿಗೆ, ವಯಸ್ಸಲ್ಲಿ ಇರೋ ಅಂಥವ್ರಿಗೆ ಅವ್ರವ್ರದ್ದೇ ಆಗಿರೋವಂಥ ಚಿಂತೆಗಳು. ಇನ್ನು ವೆಹಿಕಲಲ್ಲಿ ಓಡಾಡೋವಂಥ ಗಂಡಸರಿಗೆ ಅಯ್ಯೋ ಇನ್ನು ಮಳೆ ಶುರುವಾಯಿತು, ಹೆಂಗಪ್ಪ ನಾನು ಮನೆಗೆ ಹೋಗಿ ಸೇರೋದು, ಹೆಂಡ್ತಿ ಬೇರೆ ಮನೇಲಿ ಕಾಯ್ತಾ ಇರ್ತಾಳೆ, ಹೇಗೆ ಅನ್ನೋದು ಆ ಆಲೋಚನೆಗಳೇ ಮಾಡೋವಂಥ ಬಳಗನೇ ಒಂದಿರುತ್ತೆ.
ಮುಂಗಾರು ಶುರು ಆದಮೇಲೆ ಅವ್ರವ್ರದ್ದೇ ಆಲೋಚನೆಗಳು, ಅವ್ರವ್ರದ್ದೇ ಕಷ್ಟಗಳು ಕೂಡ ಆಚೆ ಬರ್ತವೆ. ಆದರೆ ಎಲ್ಲರಿಗೂ ಇಷ್ಟ ಮಳೆಗಾಲ, ಸಹಿಸ್ಕೊಳ್ಳೋಕೆ ಮಾತ್ರ ಕಷ್ಟ. ವಾತಾವರಣ ಚೆನ್ನಾಗಿರುತ್ತೆ, ಹಿಂಪಾದ ಗಾಳಿ ಬರ್ತಾ ಇರುತ್ತೆ, ಜಿಟಿ ಜಿಟಿ ಅಂತ ಮಳೆನೂ ಸುರಿತಾ ಇರುತ್ತೆ, ಮೈಕೈಲ್ಲ ತಣ್ಣಗಿರುತ್ತೆ. ಇದು ಇನ್ನು ಕೆಲವರ ಫೀಲಿಂಗ್ಸ್ ಕೂಡ ಆಗಿರುತ್ತೆ. ಜಸ್ಟ್ ಇದು ಒಂದು ಮಾತುಕತೆಗೆ ಹೇಳ್ತಾ ಇದ್ದೀನಿ ಅಷ್ಟೇ, ಇದರಲ್ಲಿ ಯಾವುದೇ ರೀತಿ ಸಾರಾಂಶನ ಹುಡುಕಿ ಹೇಳಿರೋ ಅಂಥದ್ದಲ್ಲ. ಸುಮ್ಮನೆ ಮುಂಗಾರು ಶುರುವಾಗಿದೆಯಲ್ಲ, ಅದರದ್ದೊಂದು ಮಾತು ಹೇಳೋಣ ಅಂತ ಹೇಳ್ತಿರೋದು. ಇದು ಮುಂಗಾರಿನ ಮಾತು ಅಷ್ಟೆ.